ರೊಚ್ಚಿಗೆದ್ದ ಶೋಭಕ್ಕ ಕೈಗೆ ಸವಾಲ್.
ತಕ್ಷಣ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ congress ಹೈಕಮಾಂಡ್ಗೆ ದಮ್ಮಿದ್ರೆ
modi ರಾಜೀನಾಮೆ ಯಾಕೆ ಕೇಳ್ತಿಲ್ಲ? ಯಾಕಕ್ಕ ದಮ್ಮು ತಾಕತ್ತಿನ ಪ್ರಶ್ನೆ?
ಕೇವಲ siddaramaiah ಮತ್ತು ಡಿಕೆ ಇದ್ದಾರೆ ಅಷ್ಟೇನಾ? ಮಾಡಿ ಬೇರೆಯವರನ್ನ, ಇವರ ಮೇಲೆ ಎನ್ಕ್ವೈರಿಯನ್ನ ಕಂಡಕ್ಟ್ ಮಾಡಿ, ಆವಾಗ ನಿಮ್ಮ ತಾಕತ್ ಗೊತ್ತಾಗುತ್ತೆ.
ಅಶೋಕ್, CT Ravi, Shobha Karandlaje ಇಂಥವ್ರ ವಿರುದ್ಧ ಮೊದಲು ನೀವು UAPA ಅಡಿನಲ್ಲಿ ಕೇಸ್ ದಾಖಲು ಮಾಡಬೇಕು, ಒದ್ದು ಒಳಗಡೆ ಹಾಕ್ಬೇಕು. ಇವ್ರನ್ನ ನೀವು ಒದ್ದು ಒಳಗಡೆ ಹಾಕಿ ಗಡೀಪಾರು ಮಾಡೋದು ನೋಡಪ್ಪ, ಶಾಂತಿ ನೆಲೆಸುತ್ತಲ್ಲಿ.
ಕೇಂದ್ರ ಸಚಿವೆ Shobha Karandlaje ಅವರು ರೊಚ್ಚಿಗೆದ್ದಿದ್ದಾರೆ. ಇವರಿಗೆ ಕೇಂದ್ರ modi ಸರ್ಕಾರದಲ್ಲಿ ಆದ ತಪ್ಪುಗಳ ಬಗ್ಗೆ ಅರಿವೇ ಇಲ್ಲವೇನೋ ಅನ್ನೋ ಹಾಗೆ ರಾಜ್ಯ congress ನಾಯಕರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹಾಗಾದ್ರೆ ಏನಿದು ಶೋಭಕ್ಕನ ದಮ್ಮು ತಾಕತ್ತಿನ ಸವಾಲ್? congress ಹೈಕಮಾಂಡ್ಗೆ ಶೋಭಕ್ಕ ಕೇಳಿದ್ದೆಂತ ಪ್ರಶ್ನೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಒಂದು ಘಟನೆಯನ್ನ ರಾಜಕೀಯವಾಗಿ ಅದೇಗೆ bjp ಗೆ ಲಾಭವಾಗೋ ರೀತಿ ತಿರುಗಿಸಿಕೊಳ್ಳಬೇಕು ಅನ್ನೋದನ್ನ ಬಹುಶಃ bjp ಯವರನ್ನ ನೋಡಿ ಕಲಿಯಬೇಕನ್ಸುತ್ತೆ. ಯಾಕಂದ್ರೆ ಕೇಂದ್ರ modi ಸರ್ಕಾರ ಕಳೆದ 11 ವರ್ಷಗಳಲ್ಲಿ ಒಂದೇ ಒಂದು ತಪ್ಪನ್ನು ಮಾಡಿಲ್ವಂತೆ. ದೇಶದ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳು modi ತಪ್ಪೇ ಮಾಡಿಲ್ಲ, ತಪ್ಪು ಏನಾದ್ರೂ ನಡೆದಿದ್ರೆ ಅದು congress ಸರ್ಕಾರಗಳಲ್ಲಿ ಮಾತ್ರ ಅನ್ನೋ ರೀತಿ ಪ್ರೊಜೆಕ್ಟ್ ಮಾಡ್ತೇವೆ. ಇತ್ತ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳನ್ನ ಬೆನ್ನಿಗೆ ಕಟ್ಕೊಂಡಿರೋ bjp ನಾಯಕರು congress ವಿರುದ್ಧ ಬೇಕಾಬಿಟ್ಟಿ ಮುಗಿಬಿದ್ದಿದ್ದಾರೆ. ಅಂತವರಲ್ಲಿ ಕೇಂದ್ರ ಸಚಿವೆ Shobha Karandlaje ಅವರು ಕೂಡ ಒಬ್ರು. ಹೌದು ವೀಕ್ಷಕರೇ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಹಲವು ಸಲ ಕಾಲ್ತುಳಿತ ಆಗಿ ಸಾಕಷ್ಟು ಜನ ಜೀವ ಕಳೆದುಕೊಂಡಿದ್ರು. ಆದ್ರೆ ಆಗ ಕೇಂದ್ರ ಸಚಿವರಾರು ತುಟಿಕ್ ಪಿಟಿಕ್ ಅಂದಿರ್ಲಿಲ್ಲ. ಜೊತೆಗೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಕೂಡ ಅದನ್ನ ಒಂದು ಸುದ್ದಿಯಾಗಿ ಮಾತ್ರ ತೋರಿಸಿದ್ವೇ ವಿನಃ ಹೆಚ್ಚು ಹೈಪ್ ಕೊಟ್ಟಿರ್ಲಿಲ್ಲ. ಆದ್ರೆ ಈಗ ಕರ್ನಾಟಕದ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಕಾಲ್ತುಳಿತವನ್ನ ಅತಿರೇಕವಾಗಿ ಬಿಂಬಿಸಲಾಗ್ತಿದೆ. ಸುಮಾರು ವಾರ ಕಳೆದ್ರು ಅದೇ ಸುದ್ದಿಯನ್ನ ಇಟ್ಕೊಂಡು ಸರ್ಕಾರದ ಮೇಲೆ ಜನರನ್ನ ಎತ್ತಿ ಕಟ್ಟೋ ರೀತಿ ಸುದ್ದಿಗಳನ್ನ ಸಿಕ್ಕಾಪಟ್ಟೆ ಹೈಪ್ ಮಾಡಲಾಗ್ತಿದೆ. ಇನ್ನ ಮೀಡಿಯಾಗಳು ಬೆನ್ನಿಗೆ ನಿಂತ್ರೆ bjp ನಾಯಕರು ಸುಮ್ಮನಿರ್ತಾರ? ನೋ ವೇ, ಚಾನ್ಸೇ ಇಲ್ಲ. ಪ್ರಯಾಗ್ರಾಜ್ ಕಾಲ್ತುಳಿತಕ್ಕೆ ತುಟಿ ಬಿಚ್ಚದ ಕೇಂದ್ರ bjp ನಾಯಕರು ಈಗ ಚಿನ್ನಸ್ವಾಮಿ ಕ್ರೀಡಾಂಗಣದ ಘಟನೆಯ ಬಗ್ಗೆ ಹರಿಹಾಯ್ತಿದ್ದಾರೆ. ಅದರಲ್ಲೂ ಕೇಂದ್ರ ಸಚಿವೆ Shobha Karandlaje ಅವರು ನೇರವಾಗಿ cm siddaramaiah ಮತ್ತು ಡಿಸಿಎಂ DK Shivakumar ಅವರನ್ನೇ ಟಾರ್ಗೆಟ್ ಮಾಡಿ ಕಿಡಿಕಾರಿದ್ದಾರೆ. ಸಿಎಂ ಮತ್ತು ಡಿಸಿಎಂ ರಾಜೀನಾಮೆ ಪಡೆಯಲಿ ಅಂತೇಳಿ ಬಹಿರಂಗವಾಗಿ ಸವಾಲ್ ಹಾಕಿದ್ದಾರೆ. ಪ್ರತಿಯೊಂದರಲ್ಲೂ ಮೂಗು ತೂರಿಸುವ congress ಹೈಕಮಾಂಡ್ ಇಷ್ಟೊಂದು ದೊಡ್ಡ ಘಟನೆ ನಡೆದಿದ್ರು ಒಂದೇ ಒಂದು ಸಾಂತ್ವನವನ್ನು ಹೇಳಿಲ್ಲ. ಬದಲಾಗಿ ಸರ್ಕಾರವನ್ನ CM Siddaramaiah, DCM DK Shivakumar ಅವರನ್ನ ಸಮರ್ಥಿಸಿಕೊಳ್ತಿದ್ದಾರೆ. ಅವರ ರಾಜೀನಾಮೆ ಪಡೆಯಲು ನಿಮಗೆ ದಮ್ಮು ತಾಕತ್ತಿಲ್ಲವೇ ಅಂತೇಳಿ ಕೇಂದ್ರ ಸಚಿವೆ Shobha Karandlaje congress ಹೈಕಮಾಂಡ್ ನಾಯಕರನ್ನ ಪ್ರಶ್ನೆ ಮಾಡಿದ್ದಾರೆ.
ತಕ್ಷಣ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ congress ಹೈಕಮಾಂಡ್ಗೆ ದಮ್ಮಿದ್ರೆ, ನಿಮ್ಗೆ ಶಕ್ತಿ ಇದ್ರೆ, ನಿಮ್ಮ ಹತ್ರ congress ನಾಯಕರು ಇಲ್ವಪ್ಪ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಾಡಕ್ಕೆ? ಖಾಲಿ ಆಗಿದ್ಯಾ ಕರ್ನಾಟಕ congress? ಖಾಲಿ ಆಗಿದ್ಯಾ? ನಾನು ರಾಹುಲ್ ಗಾಂಧಿಗೆ ಕೇಳಕ್ ಇಚ್ಛೆ ಪಡ್ತೀನಿ, are you bankrupt? ನಿಮ್ಮ ಹತ್ರ ನಾಯಕರೇ ಇಲ್ಲ, ಕೇವಲ siddaramaiah ಮತ್ತು ಡಿಕೆ ಇದ್ದಾರೆ ಅಷ್ಟೇನಾ?
ಮಾಡಿ ಬೇರೆಯವರನ್ನ, ಇವರ ಮೇಲೆ ಎನ್ಕ್ವೈರಿಯನ್ನ ಕಂಡಕ್ಟ್ ಮಾಡಿ, ಆವಾಗ ನಿಮ್ಮ ತಾಕತ್ ಗೊತ್ತಾಗುತ್ತೆ.
ಅಷ್ಟೇ ಅಲ್ಲ, ಈ ಪ್ರಕರಣಕ್ಕೆ Siddaramaiah ಹಾಗೂ DK Shivakumar ಅವರೇ ನೇರ ಕಾರಣ. ಈ ಇಬ್ಬರು ತಮ್ಮ ಸ್ಥಾನಕ್ಕೆ ಗೌರವಯುತವಾಗಿ ರಾಜೀನಾಮೆ ಕೊಡಬೇಕು, ನಂತರ ತನಿಖಾಧಿಕಾರಿಗಳು ಇಬ್ಬರನ್ನು ಬಂಧಿಸಿ ವಿಚಾರಣೆಗೊಳಪಡಿಸಬೇಕು ಅಂತ ಒತ್ತಾಯಿಸಿದ್ದಾರೆ. RCB DNA ಮತ್ತಿತರರನ್ನ ತನಿಖಾಧಿಕಾರಿಗಳು ಬಂಧಿಸುವುದಾದರೆ ಸಿಎಂ ಮತ್ತು ಡಿಸಿಎಂ ಅವರುಗಳನ್ನ ಯಾಕೆ ಬಂಧಿಸಬಾರದು? ಈ ಪ್ರಕರಣದಲ್ಲಿ ಈ ಇಬ್ಬರು ಪ್ರಮುಖ ಆರೋಪಿಗಳಾಗಿದ್ದಾರೆ. ಎಲ್ಲದಕ್ಕೂ ಮೂಗು ತೂರಿಸುವ congress ಹೈಕಮಾಂಡ್ ನಾಯಕರು ಈಗ್ಯಾಕೆ ಮೌನಕ್ಕೆ ಜಾರಿದ್ದಾರೆ? congress ಹೈಕಮಾಂಡ್ ನಾಯಕರು ಈಗ ಎಲ್ಲಿದ್ದೀರಪ್ಪ ಅಂತೇಳಿ Shobha Karandlaje ವ್ಯಂಗ್ಯವಾಡಿದ್ದಾರೆ. ಜೊತೆಗೆ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ, ಕೆಸಿ ವೇಣುಗೋಪಾಲ್, ಸುರ್ಜೇವಾಲಾ ಎಲ್ಲಿ ಹೋಗಿದ್ದಾರೆ? ನಿಮ್ಮ ಕೈಗೆ ರಕ್ತ ಅಂಟಿಕೊಂಡಿದೆ, ಯಾವುದೇ ಕಾರಣಕ್ಕೂ ಅದನ್ನು ತೊಳೆದುಕೊಳ್ಳಲು ಸಾಧ್ಯವಿಲ್ಲ. ನಿಜವಾಗಿಯೂ ಎಐಸಿಸಿಗೆ ದಮ್ಮು ತಾಕತ್ತಿದ್ರೆ cm siddaramaiah ಮತ್ತು ಡಿಸಿಎಂ DK Shivakumar ವಿರುದ್ಧ ತನಿಖೆಗೆ ಆದೇಶಿಸಲಿ ಅಂತೇಳಿ ಸವಾಲೆಸೆದಿದ್ದಾರೆ.
ಜಗತ್ತಿಗೆಲ್ಲ ಹೋಗಿ ನೀವು ಭಾರತದ ವಿರುದ್ಧ ಮಾತಾಡ್ಬೋದು, ಆದ್ರೆ ನಿಮ್ಮವರು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಕ್ಕೆ ನಿಮ್ಮ ಹತ್ರ ಶಕ್ತಿ ಇಲ್ವಾ? ಈ ಪ್ರಶ್ನೆಯನ್ನ ನಾನು congress ಇನ ಹೈಕಮಾಂಡ್ಗೆ ಕೇಳ್ತಾ ಇದ್ದೀನಿ. ಎಲ್ಲದಕ್ಕೂ ಓಡಿ ಬರ್ತಿದ್ರು ವೇಣುಗೋಪಾಲ್ ಅವರು, ಸುರ್ಜೇವಾಲ ಅವರು, ಈಗ ಎಲ್ಲಿದ್ದೀರಿ? ಎಲ್ಲಿ ಅಡಗಿಕೊಂಡಿದ್ದೀರಿ? ವೇರ್ are you? ಕಿಧರ್ high app? ಆइए कर्नाटका, इधर क्या चल रहा है एक बार देखिए, कितना परसेंटेज का सरकार है, क्या क्या गलत कर रहे हैं।
ಕರ್ನಾಟಕ ರಾಜ್ಯ ಶೋಕಾಚರಣೆಯಲ್ಲಿದೆ. ತಂದೆ ತಾಯಂದಿರು ಮಕ್ಕಳನ್ನ ಕಳೆದುಕೊಂಡಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಒಬ್ಬ ಹುಡುಗ ತೀರಿಕೊಂಡು ತಂದೆ ತಾಯಿ ಇಬ್ಬರು ಡಿಪ್ರೆಷನ್ಗೆ ಹೋಗಿದ್ದಾರೆ. Siddaramaiah, DK Shivakumar ಕೈಯಲ್ಲಿ ರಕ್ತ ಅಂಟಿದೆ. ತಮ್ಮ ಕೈಯಲ್ಲಿರುವ ರಕ್ತವನ್ನ ಪೊಲೀಸರ ಮೂತಿಗೆ ಒರೆಸಿದ್ದಾರೆ. ಒಬ್ಬ ಪ್ರಾಮಾಣಿಕ ಆಯುಕ್ತರಾಗಿದ್ದ ಬಿ ದಯಾನಂದ್ ಅವರನ್ನ ಕಾರಣವಿಲ್ಲದೆ ಅಮಾನತು ಮಾಡಿದ್ದಾರೆ ಅಂತೇಳಿ ಸಚಿವೆ Shobha Karandlaje ಕಿಡಿಕಾರಿದ್ದಾರೆ. ಬೆಂಗಳೂರಿನ ಇತಿಹಾಸದಲ್ಲೇ ಇದೊಂದು ಕಪ್ಪು ಚುಕ್ಕೆ. ವಿಧಾನಸೌಧ ಇದುವರೆಗೂ ಇದ್ದಿದ್ದು ಪ್ರಮಾಣ ವಚನ ಕಾರ್ಯಕ್ರಮಕ್ಕಾಗಿ ಮಾತ್ರ. ಲೋಕೋಪಯೋಗಿಯವರು 25ರಿಂದ 30 ಜನರಿಗೆ ಮಾತ್ರ ಅವಕಾಶ ಎಂದಿದ್ದಾರೆ. ಆದ್ರೆ ನಿಮ್ಮ ಕುಟುಂಬದವರು ಜಮೀರ್, ರಾಮಲಿಂಗಾರೆಡ್ಡಿ ಪರಿವಾರದವರೇ ವೇದಿಕೆಯಲ್ಲಿದ್ದರು ಅಂತೇಳಿ Shobha Karandlaje ವಾಗ್ದಾಳಿ ನಡೆಸಿದ್ದಾರೆ. ಇನ್ನ RCB ವಿಜಯೋತ್ಸವವನ್ನ ಹೆಣದ ಮೇಲೆ ಮಾಡಿದ್ದೀರಿ. ಒಬ್ಬ ಜವಾಬ್ದಾರಿಯುತ ಸರ್ಕಾರ ಈ ರೀತಿ ಮಾಡಬಹುದೇ? ನಮ್ಮ ಪೊಲೀಸರು ಹಿಂದಿನ ಮಧ್ಯರಾತ್ರಿವರೆಗೂ ಕೆಲಸ ಮಾಡಿದ್ದಾರೆ. ನೀವು ಅನುಮತಿ ಕೊಟ್ಟಿಲ್ಲ ಅಂದ್ರೆ ಹೇಗೆ ಎರಡು ಆಚರಣೆ ಸಾಧ್ಯ ಅಂತೇಳಿ ಸಚಿವೆ Shobha Karandlaje ಪ್ರಶ್ನಿಸಿದ್ದಾರೆ. RCB ವಿಜಯೋತ್ಸವಕ್ಕೆ ಅವಕಾಶ ಕೊಟ್ಟಿದ್ರೆ ಪೊಲೀಸರನ್ನ ಯಾಕೆ ಅಮಾನತು ಮಾಡಿದ್ದೀರಾ? ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 3 ಗೇಟ್ ಮಾತ್ರ ತೆಗೆದಿದ್ದು, ಜನರು ಸೇರಿದಾಗ ಯಾಕೆ ಗೇಟ್ಗಳನ್ನ ಓಪನ್ ಮಾಡಲಿಲ್ಲ? ಮಾತೆತ್ತಿದ್ರೆ ಪ್ರಯಾಗ್ರಾಜ್ನಲ್ಲಿ ಆಗಲಿಲ್ಲವೇ ಎನ್ನುತ್ತಾರೆ. 66 ಕೋಟಿಗೂ ಹೆಚ್ಚು ಪ್ರಯಾಗ್ರಾಜ್ಗೆ ಬಂದಿದ್ದಾರೆ. ಆದ್ರೆ ನೀವು ಕೇವಲ 2 ಲಕ್ಷ ಜನರ ನಿಯಂತ್ರಣ ಮಾಡೋದಕ್ಕಾಗಲಿಲ್ಲವೇ ಅಂತೇಳಿ Shobha Karandlaje ಪ್ರಶ್ನೆ ಮಾಡಿದ್ದಾರೆ.
ಮಾತೆತ್ತಿದ್ರೆ ನೀವು ಹೇಳ್ತೀರಿ ಪ್ರಯಾಗದಲ್ಲಿ ಆಗಿಲ್ವಾ? ಪ್ರಯಾಗದಲ್ಲಿ ಜನ ಎಷ್ಟು ಸೇರಿ? ಪ್ರಯಾಗದಲ್ಲಿ ಮೊದಲೇ ಪ್ರಿಪರೇಷನ್ ಆಗಿತ್ತು, ಒಂದು ವರ್ಷದಿಂದ ಪ್ರಯಾಗದಲ್ಲಿ ಪ್ರಿಪರೇಷನ್ ಆಗಿತ್ತು, ಪರ್ಮಿಷನ್ ಇತ್ತು, ವಿದೌಟ್ ಪರ್ಮಿಷನ್ ಮಾಡಿಲ್ಲ. ಎಷ್ಟು ಜನ ಬಂದಿರುವಂತದಲ್ಲಿ 66 ಕೋಟಿಗಿಂತಲೂ ಜಾಸ್ತಿ ಜನ ಪ್ರಯಾಗದಲ್ಲಿ ಬಂದಿದ್ದಾರೆ. ನಿಮ್ಗೆ ಕೇವಲ 2 ಲಕ್ಷ ಜನರನ್ನು ಮ್ಯಾನೇಜ್ ಮಾಡಕ್ಕಾಗಿಲ್ಲ.
ಆದ್ರೆ ಶೋಭಕ್ಕ ಕೇಳೋದ್ ನೋಡಿ, ಒಂದೇ ದಿನ ಪ್ರಯಾಗ್ರಾಜ್ಗೆ 66 ಕೋಟಿ ಜನ ಬಂದಿದ್ರ?
ಅದೇನ್ ಮಾತನಾಡ್ತಿದ್ದೀಯಕ್ಕ ಅಂತೇಳಿ ಜನ ಸೋಷಿಯಲ್ ಮೀಡಿಯಾದಲ್ಲಿ ಶೋಭಕ್ಕನಿಗೆ ಮಂಗಳಾರತಿ ಎತ್ತುತ್ತಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ಈ ಹಿಂದೆ ಕೂಡ ಸಚಿವೆ Shobha Karandlaje ಅವರು ಮೂಡ ಪ್ರಕರಣದಲ್ಲಿ CM Siddaramaiah ಅರೆಸ್ಟ್ ಆಗ್ಬೇಕು, ಸಚಿವ byrathi suresh ಅವರ ಬಂಧನವಾಗಬೇಕು ಅಂತೇಳಿ ಗಂಭೀರ ಆರೋಪ ಮಾಡಿದ್ರು.
ಇರುವಂತ ಕೆಲವು ಆಫೀಸರ್ಸ್ ಹೇಳುವ ಪ್ರಕಾರ ಅವರು ಫೈಲ್ ತಂದಿದ್ದಾರೆ, ಅವರು ಫೈಲ್ ಅನ್ನ ಗಾಯಬ್ ಮಾಡಿದ್ದಾರೆ, ಮೂಡದಲ್ಲಿ ಗಾಯಬಾಗಿದೆ, ಇಲ್ಲಿ ತಂದು ಸುಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಅದಕ್ಕಾಗಿ byrathi suresh ಅವರನ್ನ ಅರೆಸ್ಟ್ ಮಾಡಿದ್ರೆ ಎಲ್ಲಾ ಸತ್ಯ ಆಚೆ ಬರುತ್ತೆ.
ಆನಂತರ ಸಚಿವ byrathi suresh ಅವರು ಕೂಡ Shobha Karandlaje ಅವರನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ ಮಾತಿನ ಜಟಾಪಟಿ ನಡೆಸಿದ್ರು.
ಈ ತರ Shobha Karandlaje ಅವರು ಗಾಳಿಲಿ ಗುಂಡೊಡಿಯೋದು ನಾನು ಹೇಳ್ತೀನಿ. ಹಂಗಾದ್ರೆ 20 ವರ್ಷಗಳ ಮುಂಚೆ ಮಾನ್ಯ ಯಡಿಯೂರಪ್ಪನವರ ಪತ್ನಿ ನಮ್ಮ ಮೇಡಮ್ ಇದ್ರಲ್ಲ ಮೈತ್ರಾದೇವಿ ಅವರ ಸಾವು ಹೆಂಗಾಯ್ತು ಅಂತ ಕೇಳ್ತೀನಿ ನಾನು. ಮೈತ್ರಾದೇವಿ ಅವರ ಸಾವಿನ ಬಗ್ಗೆನೂ ಕೂಲಂಕುಷವಾಗಿ ಚರ್ಚೆನೂ ನಡಿಬೇಕು, ಅದ್ರ ಬಗ್ಗೆ ತನಿಖೆ ನಡಿಬೇಕು, ಕೂಡಲೇ Shobha Karandlaje ಬಂಧಿಸಬೇಕು ಅಂತ ನಾನು ಹೇಳ್ತೀನಿ. ನನಗೂ ಅನುಮಾನ ಇದೆ, ಅವರ ಸಾವಿನಲ್ಲಿ Shobha Karandlaje ಅವರ ಪಾತ್ರ ಇದೆ.
ಇದೆಲ್ಲದರ ಮಧ್ಯೆ ಇತ್ತೀಚೆಗೆ ಕರಾವಳಿಯಲ್ಲಿ ಕೋಮು ಗಲಭೆಗಳಿಗೆ ಕಡಿವಾಣ ಹಾಕಬೇಕು, ಸಿಟಿ ರವಿ, Shobha Karandlaje ಸೇರಿದಂತೆ ಹಲವರನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ ಕೆಪಿಸಿಸಿ ವಕ್ತಾರ m lakshman ಹೇಳಿದ್ರು.
ನನ್ನ ದೃಷ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ದಯಮಾಡಿ ಅಲ್ಲಿರುವಂಥ 6 ಜನ MLAಗಳು, ಅಶೋಕು, CT Ravi, Shobha Karandlaje ಇಂಥವ್ರ ವಿರುದ್ಧ ಮೊದಲು ನೀವು UAPA ಅಡಿನಲ್ಲಿ ಕೇಸ್ ದಾಖಲು ಮಾಡಬೇಕು, ಒದ್ದು ಒಳಗಡೆ ಹಾಕ್ಬೇಕು. ಇವ್ರನ್ನ ನೀವು ಒದ್ದು ಒಳಗಡೆ ಹಾಕಿ ಗಡಿಪಾರು ಮಾಡೋದು ನೋಡಪ್ಪ, ಶಾಂತಿ ನೆಲೆಸುತ್ತಲ್ಲಿ. ಇವ್ರು ಇರೋವರೆಗೂ ಯಾವ ಕಾರಣಕ್ಕೂ ಶಾಂತಿ ನೆಲೆಸಲ್ಲ.
ಹೀಗೆ ಶೋಭಕ್ಕ ಕೇಂದ್ರದ modi ಸರ್ಕಾರದಲ್ಲಿ ಏನೇ ತಪ್ಪುಗಳಾದ್ರೂ ಆ ಬಗ್ಗೆ ಚಕಾರ ಎತ್ತೋದಿರ್ಲಿ, ತುಟಿಕ್ ಪಿಟಿಕ್ ಕೂಡ ಅನ್ನಲ್ಲ. ಆದ್ರೆ congress ತಟ್ಟೆಯಲ್ಲಿ ನೊಣ ಬಿದ್ದಿದ್ರೆ ತಮ್ಮ ತಟ್ಟೆಯಲ್ಲಿ ಬಿದ್ದಿರೋ ಹೆಗ್ಗಣಕ್ಕಿಂತ ನೊಣನೇ ದೊಡ್ಡದು ಅನ್ನೋ ರೀತಿ ಬಾಯಿ ತೆಗೆಯುತ್ತಿದ್ದಾರೆ. ಹಾಗಾದ್ರೆ ಸಚಿವೆ Shobha Karandlaje ಅವರ ಈ ರಾಜಕೀಯ ನಡೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.